ಫ್ರೆಂಡ್ಸ್, ಇವತ್ತು ನಮ್ಮ ತುಳುನಾಡಿನ ತುಂಬ ಹಳೆಯ ರೆಸಿಪಿ ನೊಚ್ಚಿ ಮಾಡ್ತಾ ಇದ್ದೇನೆ. ನೊಚ್ಚಿ ಅಂದರೆ ಇವಾಗೆಲ್ಲ ಕೋಕೋನಟ್ ರೈಸ್ ಅಂತೆಲ್ಲ ಹೇಳ್ತಾರೆ, ಅಕ್ಕಿ ಸಜ್ಜಿಗೆ ಏನು ಹೇಳ್ಬೋದು. ಆದರೆ ಹಿಂದಿನ ಕಾಲದೊಂದು ಹೆಲ್ದಿ ರೆಸಿಪಿ ಇದು. ಇದನ್ನು ಪಲಾವ್ಗಿಂತಲೂ ಟೇಸ್ಟಿಯಾಗಿರುತ್ತೆ ನೋಡಿ. ಅದಕ್ಕೆ ತುಂಬ ಈಸಿ ಕೂಡ ಒಂದು ಮಾಡೋದಕ್ಕೆ. ನಾನು ಒಂದು ಕಪ್ ವೈಟ್ ರೈಸ್ ತಗೊಂಡಿದ್ದೇನೆ. ಹಿಂದೆಲ್ಲ ಗದ್ದೆ ಅಕ್ಕಿ ಎಲ್ಲ ತಗೋತಾಯಿದ್ರು, ಕಡಿಯರಿಯನ ಅಂತ ಹೇಳ್ತಾಯಿದ್ರು. ಆಮೇಲೆ ಒಂದು ಕಪ್ಪು ನಾನು ತೆಂಗಿನಕಾಯಿ, ಒಂದು ಚಮಚ ಉದ್ದಿನಬೇಳೆ, ಅರ್ಧ ಚಮಚ ಸಾಸಿವೆ, ಸ್ವಲ್ಪ ಕರಿಬೇವು, ಒಂದು ಈರುಳ್ಳಿ, ಆಮೇಲೆ ಸ್ವಲ್ಪ ಬೆಲ್ಲ, ನೀವು ಬೇಕಾದರೆ ತಗೊಳ್ಬೋದು, ಅದು ಆಪ್ಷನಲ್. ಆಮೇಲೆ 2 ಕಾಯಿಮೆಣಸು, ಆಮೇಲೆ ಸ್ವಲ್ಪ ಶುಂಠಿ ತಗೊಂಡಿದ್ದೇನೆ, ಹಾಗೆ ಒಂದು ಮೆಣಸು, ಅದು ಒಗ್ಗರಣೆಗೆ. ನಾವು ಮೊದಲಿಗೆ ಇದನ್ನು ಅಕ್ಕಿಯನ್ನು ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು, ಡ್ರೈ ರೋಸ್ಟ್. ಅಂದರೆ ಜಾಸ್ತಿ ರೋಸ್ಟ್ ಮಾಡೋದಲ್ಲ, ಸ್ವಲ್ಪ ಅದು ಯಾಕಂದರೆ ಆ ಅನ್ನ ಮತ್ತು ಉದುರು ಉದುರಾಗಿ ಬರುತ್ತೆ, ಅದು ತಿನ್ನೋದಕ್ಕೆ ಕೂಡ ತುಂಬ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಹಾಗೆ ಕೂಡ ಮಾಡ್ತಾರೆ ಕೆಲವರು, ಅಂದರೆ ನಾನು ಹೀಗೆ ಮಾಡಿದ್ದೀನಿ, ನೀವು ಕೂಡ ಹೀಗೆ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ನೋಡಿ. ಇವಾಗ ಆಯ್ತು. ಈಗ ಇದಾದಮೇಲೆ ಅದನ್ನು ಸ್ವಲ್ಪ ತೊಳಿಬೇಕು, ಒಂದು 2-3 ಸಲ ತೊಳಿಬೇಕು ನೋಡಿ. ಇವಾಗ ಆಯಿತು, ತೊಳಿತಾ ಇದ್ದೇನೆ ನಾನು. ತೊಳೆದು ಆ ಪಕ್ಕಕ್ಕಿಡಿ. ಇವಾಗ ಒಂದು ಬಾಣಲೆಗೆ ಒಂದು 3 ಚಮಚ ತೆಂಗಿನೆಣ್ಣೆ ಹಾಕೋತಾ ಇದ್ದೇನೆ ನಾನು. ಅದು ಸ್ವಲ್ಪ ಬಿಸಿ ಆದಾಗ ಸಾಸಿವೆ ಹಾಕೋಣ. ಸಾಸಿವೆ ಸ್ವಲ್ಪ ಚಟಪಟ ಅಂತ ಹೇಳುವಾಗ ಉದ್ದಿನ ಬೇಳೆ ಕೂಡ ಹಾಕ್ಕೊಳ್ಳೋದು. ಅಂದರೆ ಇದು ನಾವೀಗ ಒಗ್ಗರಣೆ ಮಾಡ್ತಾ ಇದ್ದೇವೆ ಫಸ್ಟಿಗೆ. ಎಲ್ಲ ಒಗ್ಗರಣೆಗೆ ಎಲ್ಲವನ್ನು ಹಾಕೋದು. ಆಮೇಲೆ ಉದ್ದಿನ ಬೇಳೆ ಕೂಡ ಹಾಕ್ತಾ ಇದ್ದೇನೆ, ಸ್ವಲ್ಪ ಕೆಂಪಾಗಬೇಕು. ಹಾಗೆ ಮೆಣಸು ಕೂಡ ಹಾಕೋತಾ ಇದ್ದೇನೆ ನಾನು, ಒಣ ಮೆಣಸು, ಅದನ್ನು 2 ಪೀಸ್ ಮಾಡಿ ಹಾಕಿ. ಅಂದರೆ ಇದೆಲ್ಲ ಒಗ್ಗರಣೆ, ಏನು ಇದರಲ್ಲಿ ಹೆಚ್ಚಿನ ಕೆಲಸ ಇಲ್ಲ. ಹಾಗೆ ನಾನು ಕರಿಬೇವು ಕೂಡ ಹಾಕ್ತಾ ಇದ್ದೇನೆ. ಇವಾಗ ಈರುಳ್ಳಿ ಕೂಡ ಹಾಕೊಳ್ಳೋಣ. ಈರುಳ್ಳಿ, ಆಮೇಲೆ ಕಾಯಿ ಮೆಣಸು, ಶುಂಠಿ, ಬೆಲ್ಲ ಕೂಡ ಅದಕ್ಕೆ ಬಿತ್ತು. ಇನ್ನು ಪುನಃ ಹಾಕೋದಿಲ್ಲ, ಅದನ್ನೇ ತೋರಿಸ್ತಾ ಇದ್ದೇನೆ ನಾನು. ಮತ್ತೆ ಕೂಡ ಹಾಕ್ಬೋದು, ನಾನು ಅದು ಅದರ ಒಟ್ಟಿಗೆ ಇತ್ತಲ್ಲ ಹಾಗೆ ಬಿತ್ತು. ಇದು ಸ್ವಲ್ಪ ಕೆಂಪಾಗಬೇಕು. ಇವಾಗ ಸ್ವಲ್ಪ ಉಪ್ಪು ಹಾಕ್ಕೊಳ್ಬೋದು, ರುಚಿಗೆ ತಕ್ಕಷ್ಟು ಉಪ್ಪು. ಅಂದರೆ ಅನ್ನಕ್ಕೆ ಕೂಡ ಉಪ್ಪು ಎಳಿಬೇಕು, ಅದನ್ನು ಸ್ವಲ್ಪ ನೋಡ್ಕೋಬೇಕು ನಾವು. ಇದು ಸ್ವಲ್ಪ ಕೆಂಪಾದರೆ ಸಾಕು. ತುಂಬಾ ಈಸಿಯಾಗಿರೋ ರೆಸಿಪಿ. ಹಿಂದೆಲ್ಲ ಕೆಲಸಕ್ಕೆಲ್ಲ ಹೋಗುವಾಗ ಅದನ್ನೆಲ್ಲ ಮಾಡಿ ತಿಂತಾ ಹೋಗ್ತಾಯಿದ್ರು. ಆವಾಗೆಲ್ಲ ಪಲಾವೆಲ್ಲ ಇರಲಿಲ್ಲ ಅಲ್ಲ. ಇವಾಗೆಲ್ಲ ಪಲಾವ್ ಅಂದರೆ ಇದೇ ಬಹುಶಃ ಈ ನುಚ್ಚಿ ಸ್ವಲ್ಪ ಮೋಡಿಫೈ ಆಗಿದ್ದ ಏನೋ ಈಗಿನ ಕಾಲದ ಕೆಲವು. ಇಲ್ಲ ಕೋಕೋನಟ್ ರೈಸ್ ಕೂಡ ಇದೇ ಥರ ಮಾಡ್ತಾರೆ, ಅದಕ್ಕೆ ಕೋಕೋನಟ್ ರೈಸ್ ಅಂತ ಹೇಳ್ತಾರೆ. ಅಂದರೆ ಕೋಕೋನಟ್ ಹಾಕೋದು ಅಷ್ಟೇ. ಇದರಲ್ಲೂ ಕೂಡ ನಾವು ಕೋಕೋನಟ್ ಹಾಕ್ತೇವೆ, ಅಂದರೆ ತೆಂಗಿನ ತುರಿ. ನೋಡಿ, ಇದಾಗ್ತಾ ಬಂತು. ಇವಾಗ ನಾನು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೇನೆ. ಉಪ್ಪು ಈರುಳ್ಳಿ ಜೊತೆಗೆ ಹಾಕ್ಬೋದು, ಪರವಾಗಿಲ್ಲ, ಅಂದರೆ ಬೇಗ ಬೇಯುತ್ತೆ ಈರುಳ್ಳಿ. ನಾನು ಇವಾಗ ಹಾಕ್ತಾ ಇದ್ದೇನೆ ನೋಡಿ. ಇದು ಕೆಂಪಾಗಾದ್ಮೇಲೆ ನಾವು ನೀರು ಹಾಕೋಬೇಕು. ಅಂದರೆ ನಾನು ಒಂದು ಲೋಟದಲ್ಲಿ ತಗೊಂಡಿದ್ದು, ಒಂದು ಲೋಟ ಅಕ್ಕಿ, ಅದಕ್ಕೆ 2.5 ಲೋಟ ನೀರು ಹಾಕ್ತಾ ಇದ್ದೇನೆ. ಕಪ್ಪಲ್ಲಿ ತಗೊಂಡ್ರೆ ನೀವು ಕಪ್ಪಲ್ಲಿ ಅಳತೆ, ಅಂದರೆ ಅದರ ಡಬಲ್ ಹಾಕಿದರೆ ಆಯಿತು. ನಾನಿಲ್ಲಿ ಅರ್ಧ ಲೋಟ ಜಾಸ್ತಿ ತಗೊಂಡಿದ್ದೇನೆ, ಯಾಕಂದರೆ ನಾನು ಸ್ವಲ್ಪ ತೆಂಗಿನ ತುರಿ ಜಾಸ್ತಿ ಹಾಕ್ತಾ ಇದ್ದೇನೆ, ಅದಕ್ಕೋಸ್ಕರ. ಇಲ್ಲಾಂದರೆ ಅಷ್ಟೇ ಹಾಕ್ಬೋದು. ನೀವು ಕುಕ್ಕರಲ್ಲಿ ಮಾಡೋದಿದ್ದರೆ ಅಷ್ಟೇ ಡಬಲ್ ಮಾಡಿದರೆ ಸಾಕು, ಅಷ್ಟು ಒಂದು ವಿಸಿಲ್ ಹೊಡೆದ್ರೆ ಸಾಕು. ನಾನಿಲ್ಲಿ ಪಾತ್ರೆಯಲ್ಲಿ ಮಾಡೋದಲ್ಲ, ಮಣ್ಣಿನ ಪಾತ್ರೆಯಲ್ಲಿ ಮಾಡ್ತಾಯಿದ್ದೇನೆ ನೋಡಿ. ಅದು ಸ್ವಲ್ಪ ಕುದಿ ಬರಬೇಕು. ಕುದಿ ಬಂದಾಗ ನಾವು ತೆಂಗಿನ ತುರಿ ಹಾಕಬೇಕು.
ತೆಂಗಿನ ತುರಿ ಹಾಕಿದ ತಕ್ಷಣ ನಾವು ಅನ್ನ ಅಕ್ಕಿ ಕೂಡ ಹಾಕೋಬೋದು. ನಾನು ಅಕ್ಕಿ ಕೂಡ ಹಾಕೋತಾ ಇದ್ದೀನಿ. ಅಂದರೆ ತೆಂಗಿನ ತುರಿ ಕೆಲವರು ಲಾಸ್ಟಿಗೆ ಹಾಕ್ತಾರೆ, ನಾನು ಅದರದ್ದು ಹಸಿ ವಾಸನೆ ಹೋಗಲಿ ಅಂತ ಈಗಲೇ ಹಾಕ್ತಾ ಇದ್ದೇನೆ. ಆವಾಗ ಕೂಡ ಹಾಕೋಬೋದು. ನಾವು ಪಾತ್ರೆಯಲ್ಲೇ ಮಾಡೋದ್ರಿಂದ ಅದನ್ನು ಸ್ವಲ್ಪ ಕೈಯಾಡಿಸ್ತಾ ಇರಬೇಕು ಸ್ವಲ್ಪ ಹೊತ್ತು. ಅಂದರೆ ಅದು ನೀರೆಲ್ಲ ಆವಿಯಾಗ್ತಾ ಹೋಗಬೇಕು ನೋಡಿ, ಎಲ್ಲ ಅದರಲ್ಲಿ ನೀರು ಆವಿಯಾಗ್ತಾ ಬರುವಾಗ ನಮಗೆ ಗೊತ್ತಾಗುತ್ತೆ ಅದು. ಇವಾಗ ಸ್ವಲ್ಪ ನೀರಿದೆ ನೋಡಿ, ಕುದಿ ಬರ್ತಾ ಇದೆ ನೀರು, ಇವಾಗಲೂ ಸ್ವಲ್ಪ ಕಾಣಿಸ್ತಾ ಇದೆ ನೋಡಿ. ಅದು ನೀರೆಲ್ಲ ಆವಿಯಾದಾಗ ನಮಗೆ ಗೊತ್ತಾಗುತ್ತೆ, ಅದು ನೋಡುವಾಗ ಗೊತ್ತಾಗುತ್ತಲ್ಲ. ಆವಾಗ ಮುಚ್ಚಳ ಮುಚ್ಚಿದರೆ ಆಯಿತು. ಆಮೇಲೆ ಒಂದು 10 ನಿಮಿಷ ಬಿಟ್ಟು ಅದನ್ನು ತೆಗಿಬೇಕು. ಆವಾಗ ಪೂರ್ತಿ ನೀರೆಲ್ಲ ಆವಿಯಾಗಿ ಅದು ಬಿಡಿ ಬಿಡಿಯಾಗಿ ಅನ್ನ ಬರುತ್ತೆ ನಮಗೆ, ಉದುರುದುರಾಗಿ ಬರುತ್ತೆ ಅದರದ್ದು. ನೋಡಿ ಇವಾಗ ಆಯಿತು ನೋಡಿ, ಉದುರುದುರಾಗಿ ಬಂದಿದೆ. ಹಾಗೆ ಟೇಸ್ಟ್ ಕೂಡ ತುಂಬ ಸೂಪರಾಗಿತ್ತು. ನೀವೊಮ್ಮೆ ಮಾಡಿ ನೋಡಿ. ತೆಂಗಿನ ತುರಿ ಸ್ವಲ್ಪ ಜಾಸ್ತಿ ಹಾಕಿದ್ದೇನಲ್ಲ, ನೀವು ಕೂಡ ಸ್ವಲ್ಪ ಜಾಸ್ತಿ ಹಾಕಿ ಪರವಾಗಿಲ್ಲ. ಅಂದರೆ ಅದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಇವಾಗ ಕೊಕೊನಟ್ ರೈಸ್ ಅಂತ ಹೇಳ್ತಾರಲ್ಲ, ಇದನ್ನೇ ನಾವು ಹಿಂದೆಲ್ಲ ನೊಚ್ಚಿ ಅಂತ ಹೇಳ್ತಾ ಇದ್ದಿದ್ದು. ಕೊಕೊನಟ್ ರೈಸನ್ನು ಸ್ವಲ್ಪ ಮಾಡಿಫೈ ಮಾಡಿದ್ದಾರೆ ಏನೋ. ಇವಾಗ ಆಯಿತು ನಮ್ಮದು, ಇನ್ನು ಬಡಿಸೋದೆ. ನೋಡಿ ತುಂಬ ಚೆನ್ನಾಗಿ ಬಂದಿದೆ. ನಾನು ಅದನ್ನು ಸರ್ವ್ ಮಾಡ್ತಾ ಇದ್ದೇನೆ. ಇಲ್ಲಿ ನಾನಿಲ್ಲಿ ಚಟ್ನಿ ಕೂಡ ಇಡ್ತಾ ಇದ್ದೇನೆ. ಬೇಕಿದ್ದರೆ ಚಟ್ನಿ, ಇಲ್ಲಿ ಚಟ್ನಿ ಎಲ್ಲ ಅಗತ್ಯ ಇಲ್ಲ, ಆದರೆ ನಾನು ಇಟ್ಟಿದ್ದಷ್ಟೇ. ಹಾಗೆ ನೀವು ಹೇಗೆ ಬಂತಂತ ಕಮೆಂಟಲ್ಲಿ ತಿಳಿಸಿ. ವಂದನೆಗಳು.
ನಮಸ್ಕಾರ, ನವೀನ್ ಪಾಟೀಲ್ ನಿಕ್ಲೇಡ್ ದಾತಿನ ಕುಸಲ್ ದರ್ಸೆ. NJ Hegde Creations ನಿಕ್ಲೆಗ್ ಯೂಟ್ಯೂಬ್ ಮತ್ತೊಂಜಿ ಚಾನಲ್ ಬರುದು. ಜಾರ್ನೊಂಜಿ ಯೂಟ್ಯೂಬ್ ಬರ್ಪುನ ಚಾನಲ್ ನಿಕ್ಲೊಂಜಿ ತೂದು ಐಕ್ ಸಬ್ಸ್ಕ್ರೈಬ್ ಆದ್ ಐತ ಬೆಲ್ ಬಟನ್ ಒತ್ತು ಅರೆಗೊಂಜಿ ಸಪೋರ್ಟ್ ಮನ್ಪುಲೆ.